Shah Rukh Khan ಪುತ್ರ aryan khanಗೆ ಮತ್ತೆ ಸಂಕಷ್ಟ ಎದುರಾಗ್ತಾ ಇದೆ. aryan khan web series ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ಹೂಡಲಾಗಿದೆ. ಮಾನನಷ್ಟ ಮೊಕದ್ದಮೆಯನ್ನು ಹೂಡಿದ್ದಾರೆ sameer wankhede. ತಮ್ಮ ಬಗ್ಗೆ ಅವಹೇಳನಕಾರಿಯಾಗಿ ಚಿತ್ರಿಸಲಾಗಿದೆ ಅಂತ ಅವರು ದೂರನ್ನ ಕೊಟ್ಟಿರೋದು. The bastards of Bollywood ಎಂಬ ವೆಬ್ ಸೀರೀಸ್ ಇದು. aryan khan ನಿರ್ದೇಶನದ the bastards of Bollywood Delhi ಹೈಕೋರ್ಟ್ನಲ್ಲಿ ಎರಡು ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆಯನ್ನ ಹೂಡಿದ್ದಾರೆ. Shah Rukh Khan ಮಾಲೀಕತ್ವದ ರೆಡ್ ಚಿಲ್ಲೀಸ್ ಎಂಟರ್ಟೈನ್ಮೆಂಟ್, ಗೌರಿ ಖಾನ್ ಮತ್ತಿತರರನ್ನ ಆರೋಪಿಗಳಾಗಿ sameer wankhede ದೂರನ್ನ ಕೊಟ್ಟಿದ್ದಾರೆ. ನೋಡಿ, aryan khan ವರ್ಸಸ್ sameer wankhede ಅನ್ನೋ ಪರಿಸ್ಥಿತಿ ಈಗ ಆಗಿರೋದು. ನಾಲ್ಕು ವರ್ಷಗಳ ಹಿಂದೆ ನಟ Shah Rukh Khan ಪುತ್ರ aryan khanನ ಬಂಧನ ಆಗಿತ್ತು. aryan khan ಅನ್ನ ಬಂಧಿಸಿದ್ರು I R S ಅಧಿಕಾರಿ sameer wankhede. aryan khan ಬಂಧಿಸಿ ಭಾರಿ ಸುದ್ದಿ ಆಗಿದ್ದ sameer wankhede ಇದೀಗ ಮತ್ತೆ Shah Rukh Khan ಕುಟುಂಬದ ವಿರುದ್ಧ ಸಮರವನ್ನ ಸಾರಿದ್ದಾರೆ ವಾಂಖೆಡೆ. ವೆಬ್ ಸೀರೀಸ್ನಲ್ಲಿ ತಮ್ಮ ಬಗ್ಗೆ ಅವಹೇಳನಕಾರಿ ಚಿತ್ರಣ ಅಂತ ಅವರು ಆರೋಪಿಸ್ತಾ ಇರುವಂಥದ್ದು. aryan khan ನಿರ್ದೇಶನದ the Bastards of Bollywood web series ಇದು. ವೆಬ್ ಸೀರೀಸ್ನ ಮೊದಲ ಎಪಿಸೋಡ್ನಲ್ಲಿ ಪಾರ್ಟಿ ಮೇಲೆ ಅಧಿಕಾರಿಗಳು ರೇಡ್ ಮಾಡ್ತಾರೆ. ಮಾದಕ ವಸ್ತು ನಿಗ್ರಹ ದಳದ ಅಧಿಕಾರಿಗಳಿಂದ ಪಾರ್ಟಿ ಮೇಲೆ ರೇಡ್ ಮಾಡುವಂತ ಸೀನ್ ಇದೆ ಅಲ್ಲಿ. ರೇಡ್ ಮಾಡಿ ಡ್ರಗ್ ಸೇವಿಸಿರುವ ಬಾಲಿವುಡ್ ಮಂದಿಗಾಗಿ ಹುಡುಕಾಟ ಮಾಡ್ತಾರೆ. ಆ ಪಾತ್ರ ತಮ್ಮನ್ನ ಹೋಲುತ್ತದೆ ಅಂತ sameer wankhede ದೂರನ್ನ ಕೊಟ್ಟಿರೋದು. ಇದನ್ನ ತಮ್ಮ ಗೌರವಕ್ಕೆ ಧಕ್ಕೆ ತರುವ ಉದ್ದೇಶದಿಂದಾನೇ ರಚನೆ ಮಾಡಿದ್ದಾರೆ ಅಂತ sameer wankhede ಅವರು ದೂರ್ತಾ ಇದ್ದಾರೆ, ಆರೋಪಿಸ್ತಾ ಇದ್ದಾರೆ. ಜೊತೆಗೆ ಸತ್ಯಮೇವ ಜಯತೆ ಘೋಷಣೆ, ನಂತರ ಅಶ್ಲೀಲ ದೃಶ್ಯ ತೋರಿಸಲಾಗಿದೆ. ಇದು ರಾಷ್ಟ್ರೀಯ ಚಿಹ್ನೆಗೆ ಅವಮಾನ ಅಂತ ಕೂಡ sameer wankhede ಇದೇ ದೂರಿನಲ್ಲಿ ಉಲ್ಲೇಖಿಸ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ aryan khanರನ್ನ ಬಂಧಿಸಿದ್ರು ಸಮೀರ್ ಬಂಧಿಸಿದ್ರು. ಬಳಿಕ ಕೇಸ್ನಲ್ಲಿ ಸಿಲುಕದಂತೆ ಮಾಡೋದಕ್ಕೆ ಇಪ್ಪತ್ತೈದು ಕೋಟಿಯನ್ನ ಕೇಳಿದ್ರು ಅನ್ನೋ ಆರೋಪವನ್ನು ಕೂಡ ಇವರು ಎದುರಿಸ್ತಾ ಇದ್ದಾರೆ. Shah Rukh Khan ಬಳಿ ಸಮೀರ್ ಇಪ್ಪತ್ತೈದು ಕೋಟಿ ಕೇಳಿದ್ರು ಅಂತ ಆರೋಪವನ್ನ ಮಾಡಿದ್ದು ಆರ್ಯನ್. ಕೆಲ ಸಮಯದ ಬಳಿಕ ತಣ್ಣಗಾಗಿತ್ತು ಆರ್ಯನ್ ವರ್ಸಸ್ ಸಮೀರ್ ಜಟಾಪಟಿ. ಇದೀಗ ವೆಬ್ ಸೀರೀಸ್ನಿಂದ ಇಬ್ಬರ ನಡುವೆ ಮತ್ತೆ ಜಟಾಪಟಿ ಶುರುವಾಗ್ತಾ ಇದೆ. ಈಗ ಮಾನನಷ್ಟ ಮೊಕದ್ದಮೆ ಹೂಡಿದ್ದಾರೆ ಎರಡು ಕೋಟಿಗೆ.